Hi friends, welcome back. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವಿವತ್ತು ಮೈಸೂರಲ್ಲಿ ತುಂಬಾ ಫೇಮಸ್ ಆಗಿರೋವಂಥ ಒಂದು ಶಾಪಿಗೆ ಬಂದಿದ್ದೀವಿ. ಏನು ಶಾಪು, ಏನು ಅಲ್ಲಿ ಏನು ತೊಗೊಳಕ್ಕೆ ಹೋಗಿದ್ವಿ ಎಲ್ಲ ನಿಮಗೆ ಮುಂದೆ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ, ಹಾಗೆ ಲೈಕ್ ಮಾಡಿ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಯೂಸ್ಫುಲ್ ಆಯಿತು, ಇಷ್ಟ ಆಯಿತು ಅಂತಂದರೆ, ಮತ್ತು ನಿಮ್ಮ ಒಪಿನಿಯನ್ಸ್ ಎಲ್ಲ ಕಮೆಂಟ್ಸ್ ಮೂಲಕ ತಿಳಿಸಿ ನನಗೆ. ನಾವಿವತ್ತು ಏನಕ್ಕೆ ಬಂದ್ವಿ ಅಂದರೆ, ಸ್ವಲ್ಪ ಫ್ಯಾನ್ಸಿ ಐಟಮ್ಸ್ ಎಲ್ಲ ನೋಡೋಣ ಅಂತ ನಾವು ಸುಮಾರು 2-3 ಶಾಪ್ ಹುಡ್ಕಿದ್ವಿ. ಹೋಲ್ಸೇಲ್ ಪ್ರೈಸಲ್ಲಿ ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ಹುಡ್ಕಿದ್ವಿ. ಸ್ವಲ್ಪ ಮನೆಗೆ ಡೆಕೋರ್ ಐಟಮ್ಸ್ ಎಲ್ಲ ತೊಗೊಳ್ಳೋಣ, ಮತ್ತು ಫ್ಯಾನ್ಸಿ ಐಟಮ್ಸು, ಮಕ್ಕಳಿಗೆ ಸ್ವಲ್ಪ ಹೇರ್ ಕ್ಲಿಪ್ಸು, ಬ್ಯಾಂಗಲ್ಸ್ ಎಲ್ಲ ತೊಗೋಬೇಕಿತ್ತು ನಾವು ಹಬ್ಬಕ್ಕೆ. ಅದಕ್ಕೆ ಎಲ್ಲ ಒಂದೇ ಕಡೆ ಸಿಗೋಂಥ ಶಾಪ್ನ ಹುಡುಕ್ತಾ ಇದ್ವಿ, ಹೋಲ್ಸೇಲ್ ಪ್ರೈಸಲ್ಲಿ ಸಿಗಬೇಕು ಅಂತ ಹೇಳ್ಬಿಟ್ಟು. ನಿಮಗೂ ಒಂದು ಹೆಲ್ಪ್ ಆಗಲಿ, ನೀವು ಮೈಸೂರಲ್ಲಿ ಇರೋಂಥವ್ರು ಹೋಗಿ ತೊಗೋಬೋದಲ್ಲ, ನಿಮಗೂ ಯೂಸ್ ಆಗುತ್ತಲ್ಲ ಅಂತ ಹೇಳಿ ವೀಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಏನಂದರೆ ನಿಮಗೆ A to Z items ಸಿಗುತ್ತೆ. ಫ್ಯಾನ್ಸಿ ಐಟಮ್ಸ್ ಅಂದರೆ ಏನು ಬರುತ್ತೆ ಅದರಲ್ಲಿ ಎಲ್ಲ ಥರ ಐಟಮ್ಸು ಇಲ್ಲಿ ಇಟ್ಟಿದ್ದಾರೆ. ಈ ಶಾಪ್ ನೇಮ್ ಬಂದು NK Traders ಅಂತ. ನಿಮಗೆ ಅಡ್ರೆಸ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡ್ಕೊಳ್ಳಿ. ಇಲ್ಲಿ ಎಲ್ಲ ವೆರೈಟೀಸ್ ಆಫ್ ಐಟಮ್ಸು ಇದೆ, ಫ್ಯಾನ್ಸಿ ಐಟಮ್ಸು. ಯಾವ್ಯಾವ ಥರ ಅಂದರೆ ಇದೆಲ್ಲ ನೋಡಿ, ಇದು ತೋರಣ, ಬಾಗಿಲಿಗೆ ಹಾಕೋಂಥ ತೋರಣದಲ್ಲಿ ತುಂಬ ವೆರೈಟೀಸ್ ಇತ್ತು ನೋಡಿ. ಇದೆಲ್ಲ ಎಲೆ, ಮಾವಿನ ಎಲೆ ಥರ ಆರ್ಟಿಫಿಷಿಯಲ್ಲು. ಇದೆಲ್ಲ ನೀವು ಡೆಕೋರ್ ಮಾಡೋಕ್ಕೆ ದೇವ್ರ ಮನೆ ಆಗಿರ್ಬೋದು, ಅಥವಾ ಮೇನ್ ಡೋರ್ಗಾಗಿರ್ಬೋದು, ಹಾಲಲ್ಲೂ ತುಂಬ ಡೆಕೋರ್ ಮಾಡೋ ಅಂಥ ಐಟಮ್ಸ್ ಎಲ್ಲನೂ ಇಟ್ಟಿದ್ದರು. ನಾವು ಫಸ್ಟು ಬ್ಯಾಂಗಲ್ಸಿಂದ ಸ್ಟಾರ್ಟ್ ಮಾಡಿದ್ವಿ. ನಾವು ಸ್ವಲ್ಪ ಸ್ಯಾರಿ ಮ್ಯಾಚಿಂಗ್ ಬ್ಯಾಂಗಲ್ಸ್ ಎಲ್ಲ ಬೇಕಿತ್ತು, ಅದನ್ನು ಸುಮಾರು ಹೊತ್ತು ನೋಡಿ ಎಲ್ಲನೂ ತೊಗೊಂಡ್ವಿ. ತುಂಬ ಕಲರ್ ಆಪ್ಷನ್ಸ್ ಇತ್ತಲ್ಲಿ. ಅಂದರೆ ಇವಾಗ ರೆಡ್ಡಲ್ಲೇ 2-3 ಶೇಡ್ ಇರುತ್ತೆ, ಗ್ರೀನಲ್ಲೂ 2-3 ಶೇಡ್ ಇರುತ್ತೆ. ಆ ಥರ ಒಂದೊಂದು ಶೇಡಲ್ಲೂ ಇವರು ತುಂಬಾ ಶೇಡ್ಸ್ ಇಟ್ಟಿದ್ರು, ಒಂದೊಂದು ಕಲರಲ್ಲೂ ತುಂಬ ಶೇಡ್ಸ್ ಇಟ್ಟಿದ್ರು. ನಿಮ್ಗೆ ಯಾವ್ದು ಬೇಕು ಪರ್ಫೆಕ್ಟ್ ಮ್ಯಾಚ್ ಸಿಗುತ್ತೆ ಇಲ್ಲಿಗೆ ಬಂದರೆ, ಮತ್ತು ಕಡಿಮೆ ಪ್ರೈಸ್ ಅಂತ ಹೇಳ್ಬೋದು. ಅದು ಬಿಟ್ಟರೆ ನೋಡಿ, ಇದೆಲ್ಲ ತೋರಣ ಮತ್ತು ಹಾರಗಳು, ತುಂಬ ವೆರೈಟೀಸ್ ಇತ್ತು ಫ್ರೆಂಡ್ಸ್. ಇಲ್ಲಿ ಸ್ಟಾರ್ಟಿಂಗ್ ನಿಮಗೆ 100 ರುಪೀಸಿಂದನೂ ತೋರಣಗಳಿದೆ. ಮೇನ್ ಡೋರ್ಗೆ ಹಾಕ್ಬೋದು ಮತ್ತು ದೇವ್ರ ಮನೆಗೂ ಯೂಸ್ ಮಾಡ್ಕೋಬೋದು ನೀವು. ನೆಕ್ಸ್ಟ್ ಬಂದು ನಾವು ಹೇರ್ ಕ್ಲಿಪ್ಸ್ ಎಲ್ಲ ನೋಡೋಣ ಅಂತ ನೋಡ್ತಾ ಇದ್ವಿ. ನೋಡಿ, ಇದೆಲ್ಲ ಹೇರ್ ಪಿನ್ಸ್ ಇದು ಎಷ್ಟು ಚೆನ್ನಾಗಿತ್ತು ನೋಡಿ. ಸ್ಯಾರಿ, ಡ್ರೆಸ್ ಎಲ್ಲದಕ್ಕೂ ಸೂಟ್ ಆಗೋ ಥರ ಇತ್ತು. ಚಿಕ್ಕದು ಇತ್ತು, ದೊಡ್ಡದು ಇತ್ತು. ಕೂದಲು ಉದ್ದ ಇರೋರಿಗೆ, ದಪ್ಪ ಇರೋರಿಗೆ ದೊಡ್ಡ ದೊಡ್ಡ ಕ್ಲಿಪ್ಸ್ ಎಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ನೋಡಿ, ಬಟರ್ಫ್ಲೈ ಡಿಸೈನಲ್ಲಿ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣೋಂಥ ಕ್ಲಿಪ್ಸ್ ಇಟ್ಟಿದ್ರು. ನಾವೀಗ ಇನ್ನು ಮುಂದೆ ಹಬ್ಬಗಳು ಸ್ಟಾರ್ಟ್ ಆಗ್ತಾಯಿದೆ, ವರಮಹಾಲಕ್ಷ್ಮಿ ಆಗಿರ್ಬೋದು, ಮತ್ತು ಗೌರಿ ಹಬ್ಬ, ಎಲ್ಲ ಹಬ್ಬದಲ್ಲೂ ಹೆಣ್ಮಕ್ಳಿಗೆ ರೆಡಿ ಮಾಡೋದು ಇದ್ದೇ ಇರುತ್ತೆ. ಅದರಿಂದ ನಾನು ಒಂದು 2-3 ತೊಗೊಂಡಿದ್ದೀನಿ ಇದರಲ್ಲಿ.
ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ಎಲ್ಲ 20 rupees, 15, 20, 30, 40 rupees ಇಷ್ಟೇ ಈ ರೇಂಜಲ್ಲೇ ನಿಮಗೆ ಸಿಗ್ತಾಯಿದೆ. ಶಾಪಲ್ಲಿ ಹೋದರೆ ನಿಮಗೆ 60-80 ರುಪೀಸ್ ತನಕ ಇದನ್ನೇ ಹಾಕಿರ್ತಾರೆ, ಡಬಲ್ ಪ್ರೈಸು. ನೀವು ಇಲ್ಲಿ ಬಂದು ನೀವು ಒಂದು ಪೀಸ್ನು ಆರಾಮಾಗಿ ತೊಗೋಬೋದು. ಇಷ್ಟೇ ಮಿನಿಮಮ್ ತೊಗೋಬೇಕು ಅಂತ ಏನು ರೂಲ್ಸ್ ಇಲ್ಲ ಇಲ್ಲಿ. ಹೋಲ್ಸೇಲ್ ಶಾಪ್ ಆದ್ರೂ ಆರಾಮಾಗಿ ತೊಗೋಬೋದು. ಮುಂದೆ ನೋಡ್ತಾ ಹೋಗಿ, ನಿಮಗೆ ಗೊತ್ತಾಗುತ್ತೆ. ಈ ಕ್ಲಿಪ್ಸ್ ಎಲ್ಲ ನೋಡಿ, ಇದೂ ಜಸ್ಟ್ 20 ರುಪೀಸ್ ಅಷ್ಟೇ. ಚೆನ್ನಾಗಿತ್ತು ಕ್ವಾಲಿಟಿ, ಕ್ಲಿಪ್ದು ಕ್ವಾಲಿಟಿ ತುಂಬ ಚೆನ್ನಾಗಿತ್ತು. ನೆಕ್ಸ್ಟ್ ಇದೆಲ್ಲ ಕ್ಲಚಸ್ ಥರ, ಇದೂ ಚೆನ್ನಾಗಿತ್ತು. ನೆಕ್ಸ್ಟ್ ನೋಡಿ, ಇದೆಲ್ಲ ಜಡೆ ಹಾಕ್ಬಿಟ್ಟು ಅವಾಗ ಬರ್ತಿತ್ತು ನೋಡಿ, ಜಡೆ ಬಿಲ್ಲೆ ಅಂತ ಹೇಳ್ತಾರಲ್ಲ ಆ ಥರ. ಮತ್ತು ಫ್ಯಾನ್ಸಿಯಾಗಿತ್ತು ಕ್ಲಿಪ್ಸ್ ಇದು ಎಲ್ಲ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಕ್ವಾಲಿಟಿ ಆಗಿರ್ಬೋದು, ಪ್ರೈಸ್ ಆಗಿರ್ಬೋದು, ತುಂಬ ಚೆನ್ನಾಗಿತ್ತು. ನಾವು ಯಾವ ಥರ ಇದನ್ನೆಲ್ಲ ಡಿಸೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೆಕ್ಸ್ಟು ಇದೆಲ್ಲ ಸ್ಯಾಟಿನ್ ರಿಬ್ಬನ್ಸು, ಇದಂತೂ ಇವಾಗ ಟ್ರೆಂಡಲ್ಲಿದೆ, ಅದೂ ಒಂದು ಸ್ವಲ್ಪ ತೊಗೊಂಡ್ವಿ. ನೆಕ್ಸ್ಟು ಬಳೆಗಳು, ಹೇರ್ ಪಿನ್ಸ್ ಆಗಿರ್ಬೋದು, ಕ್ಲಿಪ್ಸು ಮತ್ತು ಈ ಮಣೆ, ಇದಿಷ್ಟು ನಾನು ಸೆಲೆಕ್ಟ್ ಮಾಡಿದ್ದು. ಮತ್ತು ಇಲ್ಲಿ ನೋಡಿ ನಿಮಗೆ ಎಷ್ಟು ವೆರೈಟೀಸ್ ಆಫ್ ಶೋ ಪೀಸಸ್ ಸಿಗುತ್ತೆ ಅಂತ ನೋಡಿ. ಇದೆಲ್ಲ ಎಷ್ಟು ಕ್ಯೂಟಾಗಿ ಚೆನ್ನಾಗಿತ್ತು ಗಣೇಶ. ನೆಕ್ಸ್ಟ್ ಇದು ಬಳೆ. ಬಳೆಯಲ್ಲಿ ನಿಮಗೆ ಎಷ್ಟು ವೆರೈಟೀಸ್ ಇದೆ ಅಂದರೆ ಒಂದು ಡಿಸೈನ್ಗಿನ ಇನ್ನೊಂದು ತುಂಬ ಚೆನ್ನಾಗಿತ್ತು. ಜಸ್ಟ್ 50 ರುಪೀಸಿಂದ ಸ್ಟಾರ್ಟ್ ಆಗುತ್ತೆ ಒಂದು ಡಸನ್ ಇಲ್ಲಿ. ಅಂದರೆ ಫ್ಯಾನ್ಸಿ ಬಳೆ ಅದು, ಪ್ಲೇನ್ ಅಲ್ಲ. 50ಯಿಂದ ಒಂದು 150 ರುಪೀಸ್ ತನಕನೂ ಇದೆ. ಸ್ಟೋನ್ಸಲ್ಲೆಲ್ಲ ತುಂಬ ಚೆನ್ನಾಗಿತ್ತು ಬ್ಯಾಂಗಲ್ಸು. ನೆಕ್ಸ್ಟ್ ನೋಡಿ, ಶೋ ಪೀಸಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಯಾವುದು ಇಷ್ಟ ಆಗುತ್ತೆ ಅದನ್ನು ಸೆಲೆಕ್ಟ್ ಮಾಡಿ ತೊಗೋಬೋದು. ತುಂಬ ವೆರೈಟೀಸ್ ಇಟ್ಟಿದ್ದಾರೆ ಫ್ರೆಂಡ್ಸ್. ನಮಗೆ ಯಾವ್ದು ಇಂಟ್ರೆಸ್ಟ್ ಇರುತ್ತೆ ಅದನ್ನು ಚೂಸ್ ಮಾಡಿ ಆರಾಮಾಗಿ ತೊಗೋಬೋದು. ದೇವ್ರದ್ದು ವಿಗ್ರಹಗಳ ಥರ ಬುದ್ಧ ಆಗಿರ್ಬೋದು, ಶಿವ, ಪಾರ್ವತಿ, ಗಣೇಶ ಎಲ್ಲ ಥರನೂ ಇಟ್ಟಿದ್ದರು. ಇವಾಗ ಬುದ್ಧ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದು ಮಹಾಶಿವಂದು. ನೆಕ್ಸ್ಟ್ ಇದೆಲ್ಲ ನೋಡಿ, ರಂಗೋಲಿ, ಇದು ಗೊತ್ತಿರ್ಬೋದು ನಿಮಗೆ, ರಂಗೋಲಿ ದೇವ್ರ ಮನೆ ಮುಂದೆ ಹಾಕೋಂಥದ್ದು ಸ್ಟಿಕ್ಕರು. ಮತ್ತು ಫ್ಲವರ್ಸ್ ಅಂತೂ ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿದೆ ಅಂತ. ಇಲ್ಲಿಂದ ನಮಗೆ ಬೇರೆ ಕಡೆ ಕಣ್ಣು ಹೋಗ್ತಾನೆ ಇರಲಿಲ್ಲ, ಅಷ್ಟು ಅಟ್ರಾಕ್ಟಿವ್ ಆಗಿತ್ತು. ಫ್ಲವರ್ಸಿಂದನೇ ಒಂದು ಒಳ್ಳೆ ಲುಕ್ ಕೊಡುತ್ತೆ ಅಂತ ಹೇಳ್ಬೋದು ಮನೆಗೆ. ಫ್ಲವರ್ಸ್ ಮತ್ತು ಗಿಡಗಳು, ಗ್ರೀನ್ ಇರೋಂಥ ಗಿಡಗಳು ಅಂಥದ್ದೇ ತುಂಬ ಚೆನ್ನಾಗಿ ಮತ್ತು ಮೈಂಡು ತುಂಬ ಚೆನ್ನಾಗಿ ಅನಿಸುತ್ತೆ ಅಂಥದ್ದೆಲ್ಲ ಮನೆಯಲ್ಲಿ ಏನು ಡೆಕೋರೇಟ್ ಮಾಡಿದಾಗ. ನಮಗಂತೂ ಇದರಲ್ಲಿ ತುಂಬ ಇಂಟ್ರೆಸ್ಟು. ಮನೆಗೆ ಹೊಸ ಹೊಸ ಐಟಮ್ಸ್ ಏನು ಹೊಸದು ಸಿಗುತ್ತೋ ಅದನ್ನು ತಗೊಳ್ತಾನೆ ಇರ್ತೀವಿ. ನಾನು ನನ್ನ ಫ್ರೆಂಡ್ಸು ಹೋಗಿದ್ವಲ್ಲ, ಮೂರು ಜನಕ್ಕೂ ಅದೇ ಥರ. ನಾವು ಹೋದರೆ ಎಲ್ಲ ಒಂದೇ ಥರ ತಗೊಳ್ಳೋದು, ಮತ್ತು ಹೊಸ ಐಟಮ್ ಏನು ಬಂದಿರುತ್ತೆ ಅದನ್ನೆಲ್ಲ ತಗೊಂಡೇ ತಗೋತೀವಿ.
ಅಂದರೆ ಅಷ್ಟು ಇಂಟ್ರೆಸ್ಟ್ ಈ ಐಟಮ್ ಮೇಲೆ. ಮತ್ತು ಇದು ನೋಡಿ, ಬನಾನಾ, ಇದು ಆರ್ಟಿಫಿಷಿಯಲ್ದು ಈಗೆಲ್ಲ ಟ್ರೆಂಡಿಂಗಲ್ಲಿದೆ ವರಮಹಾಲಕ್ಷ್ಮಿಗೆ ಅಲಂಕಾರ ಮಾಡೋಕ್ಕೆ. ಮತ್ತು ಎನ್ವಲಪ್ ಕವರ್ಸ್ ಆಗಿರ್ಬೋದು, ಡೆಕೋರೇಟ್ ಮಾಡೋಕ್ಕೆ ನಿಮ್ಗೆ ಏನು ಬೇಕು A to Z item ಸಿಗುತ್ತೆ. Plaster, double side gum tape ಆಗಿರ್ಬೋದು, ಮತ್ತು ಬರ್ಡೇ ಪಾರ್ಟೀಸ್ಗೆ ಮಕ್ಕಳಿಗೆ ಆ ಥರ ಹ್ಯಾಟ್ಸ್ ಇರ್ಬೋದು, ಈ ಪೇಟ ಈಗೆಲ್ಲ ಸನ್ಮಾನ ಮಾಡೋಕ್ಕೆಲ್ಲ ಯೂಸ್ ಮಾಡ್ತಾರೆ. ಅದು ಬಿಟ್ಟು ನೆಕ್ಸ್ಟ್ ನೋಡಿ, ಫ್ರೇಮ್ಸ್ ಅಂತೂ 3Dಲಿ ತುಂಬ ಚೆನ್ನಾಗಿ ಬಂದಿತ್ತು. ಕ್ವಾಲಿಟಿ ವೈಸ್ ಅಂತೂ ನೀವು ಯೋಚನೆನೇ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿ, ನಿಮಗೆಲ್ಲ ಒಂದೊಂದೇ ತೋರಿಸ್ತಾ ಇದ್ದೀನಿ. ಬ್ಯಾಕ್ ಸೈಡ್ ವುಡ್ ಕೊಟ್ಟಿದ್ರಲ್ಲ, ಅದೂ ಕ್ವಾಲಿಟಿ ಸಖತ್ತಾಗಿತ್ತು ಅಂತ ಹೇಳ್ಬೋದು. ವೆಯ್ಟ್ ಇತ್ತು ತುಂಬ ಅದು. ನಿಮಗೆ ಫ್ರೇಮ್ಸ್ ಇಲ್ಲಿ 25 ರುಪೀಸಿಂದ ಸ್ಟಾರ್ಟ್ ಆಗ್ತಾಯಿದೆ, ಪುಟ್ಟ ಪುಟ್ಟ ಫ್ರೇಮ್ಸು. ದೊಡ್ಡದು ನಿಮಗೆ ಲಾಸ್ಟ್ ಒಂದು 250, 300 ರುಪೀಸ್ ಅಷ್ಟೇ ಮುಗ್ದೋಗುತ್ತೆ. ನೀವು ಹೊರಗಡೆ ಇದೇ ದೊಡ್ಡ ಫ್ರೇಮ್ಸ್ ತೊಗೋತೀನಿ ಅಂದರೆ 700, 800, 1000 ತನಕ ಪೇ ಮಾಡಲೇಬೇಕು. ಶಾಪ್ ಅವ್ರು ಅದೇ ಪ್ರೈಸ್ ಹಾಕೋದು ನಾವು ತುಂಬ ಶಾಪ್ಸಲ್ಲಿ ನೋಡಿದ್ದೀವಿ. ಫ್ರೇಮ್ಸ್ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ನಾವು ಫಸ್ಟು ನಾನು ಬೇರೆ ಕಡೆಯೂ ಒಂದು ಸ್ವಲ್ಪ ಫ್ರೇಮ್ಸ್ ತಂದು ಹಾಕಿದ್ದೀನಿ ಮನೆಗೆ. ಅದೆಲ್ಲ ನನಗೆ ಅದಕ್ಕಿಂತ ಈಗ ಬಂದಿರೋದಂತೂ ತುಂಬ ಇಷ್ಟ ಆಯಿತು. ಬಟ್ ಮನೆ ತುಂಬ ಅದನ್ನೆಲ್ಲ ಹಾಕ್ಬಿಟ್ಟಿದ್ದೀನಿ, ನೋಡ್ಬೇಕು ಏನು ಮಾಡೋದು ಅಂತ. ಈ 3D frames ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿತ್ತು ಅಂದರೆ, ಇದು ಡೈರೆಕ್ಟಾಗಿ ಫೋನಲ್ಲಿ ನಿಮಗೆ ಗೊತ್ತಾಗ್ತಿದೆಯೋ ಇಲ್ವೋ, ಡೈರೆಕ್ಟಾಗಂತೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ ಅಂತ. ಸುಮಾರು ಇದೆ ಇದರಲ್ಲಿ. ನಿಮ್ಗೆ ದೇವ್ರು ಮಾತ್ರ ಅಲ್ಲ, ಸೀನರಿ ಆಗಿರ್ಬೋದು, ಅನಿಮಲ್ಸು, ಬರ್ಡ್ಸ್ ಎಲ್ಲ ಇಷ್ಟಪಡೋ ಅಂಥವ್ರಿಗೆ ಆ ಥರ ಆಪ್ಷನ್ಸ್ ಎಲ್ಲ ಇಟ್ಟಿದ್ರು. ಅದು ಬಿಟ್ಟು ಫ್ಲವರ್ಸು, ಫ್ಲವರ್ ಪಾಟ್ಸ್ ಆಗಿರ್ಬೋದು, ಆರ್ಟಿಫಿಷಿಯಲ್ ಫ್ಲವರ್ ಪಾಟ್ಸು. ಮತ್ತು ಇಲ್ಲಿ ಎಷ್ಟು ಆಪ್ಷನ್ಸ್ ಇತ್ತು ಅಂದರೆ ನೀವು ಮುಂದೆ ನೋಡ್ಬೋದು. ನಮಗೆ ಅಷ್ಟು ವೀಡಿಯೋ ಮಾಡೋಕ್ಕೂ ಟೈಮು ಸಾಕಾಗಿಲ್ಲ ಹೇಳ್ಬೇಕಂದ್ರೆ. ಏಕೆಂದರೆ ಈ ಬ್ಯಾಂಗಲ್ಸು ಮತ್ತು ಈ ಕ್ಲಿಪ್ಸ್ ಐಟಮಲ್ಲೇ ನಾವು ತುಂಬ ಟೈಮ್ ಕಳೆದ್ಬಿಟ್ವಿ. ಅದನ್ನು ಸೆಲೆಕ್ಟ್ ಮಾಡೋದೇ ಒಂದು ದೊಡ್ಡ ಟಾಸ್ಕ್ ಅಂತ ಹೇಳ್ಬೋದು. ನೋಡಿ, ಫ್ರೇಮ್ಸ್ ಎಷ್ಟು ಚೆನ್ನಾಗಿದೆ. ಬುದ್ಧ ಅಂತೂ ಇವಾಗ ತುಂಬ ಟ್ರೆಂಡಿಂಗಲ್ಲಿದೆ. ಈ ಫ್ರೇಮೆಲ್ಲ ನಿಮಗೆ, ಈ ಫ್ರೇಮ್ ನೋಡಿ ಡೀಟೇಲಾಗಿ, ಈ ಫ್ರೇಮೆಲ್ಲ ನಿಮಗೆ ಜಸ್ಟ್ 130 ರುಪೀಸ್, 120 ರುಪೀಸ್ ಬೀಳುತ್ತೆ ಹೋಲ್ಸೇಲ್ ಪ್ರೈಸ್ ನಿಮಗೆ. ನೋಡಿ, ಈ ಫ್ರೇಮ್ 3D frame ಅಂತ ಹೇಳಿದ್ನಲ್ಲ, ಇದೆ ಅದು. ಅದು ಡೈರೆಕ್ಟಾಗಿ ನೋಡೋಕ್ಕೆ 3D effect ಇದ್ದಿದ್ದು. ಮತ್ತು ಇಲ್ಲಿ ನೋಡಿ, ಇದರಲ್ಲಿ ಬಬಲ್ಸ್ ಎಲ್ಲ ಕೊಟ್ಟಿದ್ದಾರೆ. ಈ ಥರ ಫ್ರೇಮ್ಸು ಇದೆಲ್ಲ ಈಗ ಹೊಸ್ದಾಗಿ ಬಂದಿರೋ ಅಂಥದ್ದು ಅಂತ ಹೇಳ್ಬೋದು. ಮತ್ತು ಇಲ್ಲಿ ರಾಶಿ ರಾಶಿ ಇದೆ ಫ್ರೆಂಡ್ಸ್ ಇಲ್ಲಿ ಸ್ಟಾಕ್ ಅಂತೂ. ನೀವು ಎಷ್ಟು ಬೇಕಾದರೂ ಸೆಲೆಕ್ಟ್ ಮಾಡಿ ತೊಗೋಬೋದು. ಮತ್ತು ಇದನ್ನು ತಗೊಂಡು ನಾವು ಬಿಸ್ನೆಸ್ ಮಾಡ್ತೀವಿ ಅನ್ನೋರು ಆರಾಮಾಗಿ ಮಾಡ್ಬೋದು. ಅವ್ರಿಗೆ ಇನ್ನೂ ಹೋಲ್ಸೇಲ್ ಪ್ರೈಸ್ ಬೀಳುತ್ತೆ ಇಲ್ಲಿ.
ನಾವು ಸ್ವಲ್ಪ ಸಿಂಗಲ್ ಪೀಸಸ್ ತೊಗೊಳೋದ್ರಿಂದ ನಮಗೂ ಹೋಲ್ಸೇಲ್ ಪ್ರೈಸೇನೆ, ಯಾಕಂದರೆ ಶಾಪಲ್ಲಿ ಇದಕ್ಕಿಂತ ಡಬ್ಬಲ್ ಹಾಕಿರ್ತಾರೆ. ಇಲ್ಲಿ ಒಂದು ಫ್ರೇಮ್ ತೊಗೊಂಡ್ರೆ 150 ಇವ್ರು ನಮಗೆ ಕೊಟ್ಟರೆ, ಅದೇ ಹೊರ್ಗಡೆ ಒಂದು 400 ರುಪೀಸ್ ಇದ್ದೇ ಇರುತ್ತೆ ಗ್ಯಾರಂಟಿ. ಬಟ್ ಇಲ್ಲಿ ಸೇಲ್ ಮಾಡ್ತೀನಿ ಅಂತ ಅನ್ನೋರಿಗೆ ಇನ್ನೂ ಹೋಲ್ಸೇಲ್ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಮೇ ಬಿ ಒಂದು 80 ರುಪೀಸ್ ಬೀಳ್ಬೋದು ಅನ್ಕೋತೀನಿ ಒಂದೊಂದು ಫ್ರೇಮ್ಗೆ ಸೇಲ್ ಮಾಡೋರಿಗೆ. ಇದು ನೋಡಿ, ಇದು ಜುವೆಲ್ರಿ ಬಾಕ್ಸ್ ಅಥವಾ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಡೋಕ್ಕೆ ಇಷ್ಟಪಡ್ತಾರೆ ಕೆಲವರು. ಆ ಥರ ಬಾಕ್ಸ್ ನೋಡಿ ಎಷ್ಟು ಚೆನ್ನಾಗಿತ್ತು, ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಅದಂತೂ. ಇದು ಒಂದು ಇನ್ನೊಂದು ಶೋ ಪೀಸ್ ಇದು ತುಂಬ ಚೆನ್ನಾಗಿತ್ತು. ಮತ್ತು ನಾನು ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದೇ ಮಣೆ ಇದು, ದೇವ್ರ ಮನೆಗೆ ಬೇಕು ಅಂತ ಹೇಳ್ಬಿಟ್ಟು. ಇದು ಕಾಪರ್ ಶೇಡಲ್ಲಿದೆ, ನಾನಿಲ್ಲಿ ಕೈಲಿ ಹಿಡ್ಕೊಂಡಿರೋ ಅಂಥದ್ದು. ಅದು ಬಿಟ್ಟು ಮೊದಲೆಲ್ಲ ಸಿಗ್ತಿತ್ತಲ್ಲ ಆ ಥರ ಸಿಲ್ವರ್ ಸಿಗುತ್ತೆ, ಜೊತೇಲಿ ಗೋಲ್ಡ್ ಶೇಡ್ ಇರೋವಂಥದ್ದು ಸಿಗುತ್ತೆ ಮಣೆಗಳು. ನಮ್ಗೆ ಯಾವ್ದು ಬೇಕು ಇಷ್ಟ ಆಗುತ್ತೆ ನೋಡಿ ತೊಗೋಬೋದು. ಮತ್ತು ಇದು ನೋಡಿ ತೋರಣಗಳು ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ ಅಂತ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಎಷ್ಟಿದ್ರೂ ಮನೇಲಿ ಇನ್ನೂ ಒಂದಷ್ಟು ಐಟಮ್ ತರೋದು ಇದ್ದೇ ಇರುತ್ತೆ. ಇಲ್ಲಿಗೆ ಬಂದರೆ ನಿಮಗೆ ಒಂದೇ ಶಾಪಲ್ಲಿ ಏನಿಲ್ಲ ಅಂತ ಹೇಳೋಂಗಿಲ್ಲ ನೀವು, ಎಲ್ಲ ಐಟಮ್ಸು ಇಟ್ಟಿದ್ದಾರೆ. ಎಲ್ಲನೂ ತೊಗೋಬೋದು ಫ್ರೆಂಡ್ಸ್ ಒಂದೇ ಕಡೆ ನೀವು. ಮತ್ತು ಹೋಲ್ಸೇಲ್ ಪ್ರೈಸಲ್ಲೂ ಸಿಗುತ್ತೆ, ಅದು ಬೆಸ್ಟ್ ಅಂತ ಹೇಳ್ಬೋದು. ನೋಡಿ ಎಲ್ಲ ಐಟಮು ಇಟ್ಟಿದ್ದಾರೆ. ಅದಾದಮೇಲೆ ಬಿಲ್ಲಿಂಗಿಗೆ ಬಂದ್ವಿ. ನನಗೆ ಅಲ್ಲೂ ಇನ್ನೂ ಸುಮಾರು ಐಟಮ್ಸ್ನ ನೋಡ್ತಾನೆ ಇದ್ದೆ. ನೋಡಿ ಈ ಗಣೇಶ ಎಷ್ಟು ಚೆನ್ನಾಗಿತ್ತು ಅಂತ. ಇದನ್ನೆಲ್ಲ ಒಂದು ಗ್ರೀನ್ ಮ್ಯಾಟ್ ಮೇಲೆ ಇಟ್ಬಿಟ್ಟು ಡೆಕೋರ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ, ತುಂಬ ಚೆನ್ನಾಗಿತ್ತು. ರಾಧಾಕೃಷ್ಣ ಅಂತೂ ನಂಗೆ ತುಂಬ ಇಷ್ಟ. ಬಟ್ ಎಲ್ಲ ಕಡೆ ಅದನ್ನೇ ಹಾಕೊಳ್ಳೋಕ್ಕಾಗಲ್ಲ ಅಲ್ವಾ. ನೋಡೋಣ ನೆಕ್ಸ್ಟ್ ಟೈಮು ಯಾವುದಾದ್ರೂ ತೊಗೊಳ್ಳೋಣ, ಚೇಂಜ್ ಮಾಡಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಫ್ರೇಮ್ಸ್ ಅಂತೂ ನಾನು ಲಾಸ್ಟ್ ಟೈಮ್ ತುಂಬ ತೊಗೊಬಿಟ್ಟಿದ್ದೆ ಮನೆಗೆ, ಅದರಿಂದ ಈ ಸಲ ಫ್ರೇಮ್ಸ್ ಏನು ತೊಗೊಂಡಿಲ್ಲ ನಾನು. ಬ್ಯಾಂಗಲ್ಸ್ ಮತ್ತು ಈ ಕ್ಲಿಪ್ಸು, ಲೇಡೀಸ್ ಐಟಮ್ಸ್ ಏನಿತ್ತು ಅದಷ್ಟು ತೊಗೊಂಡು, ಮತ್ತು ಮಣೆ ಒಂದು ಬೇಕಿತ್ತು ದೇವ್ರ ಮನೆಗೆ, ಮಣೆ ತೊಗೊಂಡಿದ್ದೀನಿ. ಇನ್ನು ನಿಮಗೆ ಸೀನರಿ ಆಗಿರ್ಬೋದು, ವಾಲ್ ಫ್ರೇಮ್ಸ್ ಅಂತೂ ತುಂಬ ಕಲೆಕ್ಷನ್ಸ್ ಇತ್ತು ಫ್ರೆಂಡ್ಸ್. ನಮಗಲ್ಲಿ ಎಲ್ಲನೂ ಓಪನ್ ಮಾಡಿ ತೋರ್ಸೋಕ್ಕೆ ಆಗಿಲ್ಲ, ಯಾಕಂದರೆ ಅಷ್ಟು ಸ್ಟಾಕ್ಸ್ ಇತ್ತು, ಅಲ್ಲಿ ಓಡಾಡೋಕ್ಕೂ ಅಷ್ಟು ಜಾಗ ಇರಲಿಲ್ಲ. ನೋಡಿ ಇಲ್ಲಿ ನೆಕ್ಸ್ಟು ನೋಡಿ ಫ್ಲವರ್ ವಾಸ್ಗಳು ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ವೆರೈಟೀಸ್ ಇಟ್ಟಿದ್ದಾರೆ ಅಂತ. ಒಂದೊಂದು ಎರಡು ಮೂರನ್ನ ನಿಮಗೆ ಹತ್ರದಿಂದ ತೋರಿಸ್ತಾ ಇದ್ದೀನಿ. ನೋಡಿ ಇದು ಟೇಬಲ್ ಮೇಲೆಲ್ಲ ಇಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಫ್ಲವರ್ಸ್ ಹಾಕ್ಬಿಟ್ಟು ಎಲ್ಲ ಥರ ಮಿಕ್ಸ್ ಮಾಡಿ ಹಾಕಿದ್ರಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಗ್ರೀನ್ ಲೀವ್ಸ್ ಮಧ್ಯ ಹೂವುಗಳು ಹಾಕಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಇದೇ ನಿಮ್ಗೆ ಹೇಳಿದ್ದು ನಾನು ಫ್ರೇಮಲ್ಲಿ ಇನ್ನೊಂದು ವೆರೈಟಿ ಏನಂದರೆ ಈ ಥರ.
ಇದರಲ್ಲೂ ತುಂಬ ಇತ್ತು ಫ್ರೆಂಡ್ಸ್, ನೋಡಿ ನೋಡಿ ಸಾಕಾಯಿತು ನಮಗೆ. ಎಲ್ಲನೂ ಓಪನ್ ಮಾಡಿ ನೋಡೋ ಅಷ್ಟರಲ್ಲಿ ತುಂಬ ಸುಸ್ತೇ ಆಗೋಯ್ತು. ಅಲ್ಲಿ ಜಾಗನೂ ಇರಲಿಲ್ಲ, ಅಷ್ಟು ಸ್ಟಾಕ್ ಇಟ್ಟಿದ್ದಾರೆ ನೋಡಿ. ಅಲ್ಲೇ ನಿಮಗೆ ಕಾಣ್ತಾ ಇರ್ಬೋದು, ಅಷ್ಟೆಲ್ಲ ಸ್ಟಾಕ್ ಇದೆ ನೋಡಿ. ಈ ಥರ ಒಂದು ಇದು ಎಂಪ್ಟಿ ಫ್ರೇಮ್, ಇದು ನಾವು ಫೋಟೋಸ್ ಹಾಕಿ ಅಡ್ಜಸ್ಟ್ ಮಾಡ್ಕೋಬೋದು. ನಾನು ಇದರಲ್ಲೂ ಒಂದು ತೊಗೊಂಡು ಒಂದು ವರ್ಷದಿಂದ ಹಂಗೆ ಇಟ್ಟಿದ್ದೀನಿ, ಇನ್ನು ಅದಕ್ಕೆ ಫೋಟೋ ಹಾಕೋಕ್ಕೆ ಟೈಮ್ ಕೂಡ ಬಂದಿಲ್ಲ. ಆ ಥರ ಫ್ರೇಮ್ಸು ನಿಮಗೆ ತುಂಬ ಆಪ್ಷನ್ಸ್ ಇದೆ ಇಲ್ಲಿ. ನಿಮಗೆ ನಿಮ್ಮ ಮನೆಗೆ ಯಾವ್ದು ಸೂಟ್ ಆಗುತ್ತೆ ಮತ್ತು ನೀವು ಎಷ್ಟು ಫೋಟೋಸ್ ಹಾಕಬೇಕು ಅಂತಿದ್ದೀರಾ ಅದೆಲ್ಲ ನೋಡಿ ತೊಗೋಬೋದು. ಇನ್ನೂ ತುಂಬ ಐಟಮ್ಸ್ ಇತ್ತು ಫ್ರೆಂಡ್ಸ್, ನಮಗೆ ಇಷ್ಟು ಶೂಟ್ ಮಾಡೋಕ್ಕಾಯಿತು ಸದ್ಯಕ್ಕೆ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊತೀನಿ. Thanks for watching, bye.